ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ, ನೆಕ್ಸ್ಟ್ ಜನ್ ಆಸ್ಟ್ರೋ ವೀಕ್ಷಕರಿಗೆ ಸ್ವಾಗತ. ಈ ದಿನ ನಾವು ಆ ವಾರಫಲದಲ್ಲಿ 17ನೇ ತಾರೀಕು ನವೆಂಬರ್ನಿಂದ 23ನೇ ತಾರೀಕುವರೆಗೂ ನೋಡೋಣ. ಇದರಲ್ಲಿ ಬಹಳ ಮುಖ್ಯವಾಗಿ ಹೇಳೋದಾದರೆ, ನಾವು ಜ್ಯೋತಿಷ್ಯದಲ್ಲಿ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಏನಂತಂದರೆ, ನೀವೊಬ್ಬರು ಜ್ಯೋತಿಷ ಹತ್ರ ಹೋಗ್ತೀರಾ, ನಿಮ್ಮ ಜಾತಕವನ್ನು ತೋರಿಸ್ತೀರಾ, ಅವ್ರು ಹೇಳ್ತಾರೆ ನಿಮಗೆ ಕಾಳಸರ್ಪ ದೋಷ ಇದೆ, ಪಿತೃದೋಷ ಇದೆ, ಬೇರೆ ಬೇರೆ ದೋಷಗಳ ಹೆಸರುಗಳನ್ನ ಹೇಳ್ತಾರೆ. ಈ ಕಾಳಸರ್ಪ ದೋಷದ ಬಗ್ಗೆ ಹೇಳಿ ಒಂದು ಪರಿಹಾರನೂ ಹೇಳ್ತಾರೆ. ಆದರೆ ಕಾಳಸರ್ಪ ದೋಷ ಅನ್ನೋದು ಜ್ಯೋತಿಷದಲ್ಲಿ ಇದೆಯಾ? ಯಾವ ಗ್ರಂಥದಲ್ಲೂ ಇಲ್ಲ. ನೀವು ಬೃಹತ್ ಪರಾಶರ ಹೋರಾಶಾಸ್ತ್ರ ಗ್ರಂಥವನ್ನು ನೋಡಿ, ಅಥವಾ ನೀವು ಬೃಹತ್ ಜಾತಕವನ್ನು ನೋಡಿ, ಅಥವಾ ಸಾರಾವಳಿಯನ್ನು ನೋಡಿ, ಯಾವುದೇ ಗ್ರಂಥವನ್ನು ನೋಡಿದ್ರೆ ಎಲ್ಲೂ ಕೂಡ ಇದ್ರ ಉಲ್ಲೇಖನೇ ಇಲ್ಲ. ಮತ್ತೆ ಹೇಗಿದು ಬಂದಿದೆ ಅಂತಂದರೆ, ಇದು ಕೇವಲ ಒಂದು ತಪ್ಪು ಕಲ್ಪನೆ ಮತ್ತು ಸಂಪಾದನೆಗೆ ಒಂದು ದಾರಿ ಕೂಡ ಆಗಿರುವಂಥದ್ದು. ಹಾಗಾಗಿ ನಿಜವಾದ ಜ್ಯೋತಿಷ್ಯದಲ್ಲಿ ಪರಿಹಾರಗಳಿಗೆ ಬಂದರೆ ಅಲ್ಲೂ ಕೂಡ ನಮಗೆ ದೊಡ್ಡ ದೊಡ್ಡ ಪೂಜೆಗಳು, gem stones, numerology, tarot card, ಆಮೇಲೆ ಇನ್ನು ಕೆಲವು ವಾಸ್ತುಗೆ ಸಂಬಂಧಪಟ್ಟಂಥ ನೆಗೆಟಿವ್ ಏನೇನು ಹೇಳ್ತಾ ಇದ್ದಾರೆ, ಇದು ಯಾವುದು ಕೂಡ ಇಲ್ಲ. ಪರಾಶರ ಮಹರ್ಷಿ ಹೇಳುವಂಥದ್ದು ದಾನ, ಮಂತ್ರಜಪ, ಮತ್ತು ಈ ಥರ ಭಾಳ ಸಿಂಪಲ್ ಆಗಿರೋ ಪರಿಹಾರಗಳಿದೆ. ದಾನಗಳಲ್ಲಿ ಸಿಂಪಲ್ ದಾನಗಳು, ಹಾಗೆ ಮಂತ್ರಜಪಗಳು ಆ ಒಂದು ದಶಾ ಪೀರಿಯಡ್ ನಡೀತಿರುವಂಥ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಒಂದು ಪರಿಹಾರಗಳು. ಅದು ಬಿಟ್ಟು ಇಲ್ಲೇನಾಗ್ತಿದೆ ಅಂತಂದರೆ ತುಂಬ ಕಾಸ್ಟ್ಲಿ ಪೂಜೆಗಳನ್ನ ಸಜೆಸ್ಟ್ ಮಾಡ್ತಾರೆ, ಅದು ಯಾವುದು ಜ್ಯೋತಿಷದಲ್ಲಿ ಇಲ್ಲ. ಮತ್ತು ಎರಡನೇದಾಗಿ, ಜ್ಯೋತಿಷರು ನಮ್ಮ ಹಣೆ ಬರವನ್ನೇ ಚೇಂಜ್ ಮಾಡ್ತಾರೆ ಅನ್ನುವಂಥ ಭಾವನೆ ಇಟ್ಕೊಂಡು ಬಹಳ ತಪ್ಪು. ಯಾಕೆಂದರೆ ಕರ್ಮದ ಅನುಸಾರವಾಗಿ ಪ್ರಾರಬ್ಧ ಕರ್ಮ, ಕ್ರಿಯಾಮಾನ ಕರ್ಮ, ಸಂಚಿತ ಕರ್ಮಕ್ಕೆ ಅನುಸಾರವಾಗಿ ನಮ್ಮ ಜೀವನದಲ್ಲಿ ಹಲವಾರು ಘಟನೆಗಳು ಪೂರ್ವ ನಿರ್ಧಾರಿತವಾಗಿರುತ್ತೆ. ಆ ಘಟನೆಗಳನ್ನು 100% ಬದಲಾವಣೆ ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಪ್ರೊಟೆಕ್ಷನಿಗಾಗಿ ಈಗ ಮಳೆನ ನಿಲ್ಸೋಕ್ಕಾಗಲ್ಲ, ನಾವು ಹೇಗೆ ಛತ್ರಿಯನ್ನು ಉಪಯೋಗಿಸ್ತೀವೋ ಹಾಗೆ ಆ ದೃಷ್ಟಿಯಲ್ಲಿ ನೋಡಿದಾಗ ಸ್ವಲ್ಪ ನ್ಯೂಟ್ರಲ್ ಮಾಡ್ಬೋದು ನೆಗೆಟಿವ್ ಇದನ್ನು ಬಿಟ್ಟರೆ 100% ನಮ್ಮ ಹಣೆ ಬರವನ್ನು ಯಾರೂ ಬದಲಾವಣೆ ಮಾಡೋಕ್ಕಾಗಲ್ಲ. ಜ್ಯೋತಿಷದ ಮುಖ್ಯ ಗುರಿ ನಾವು ಸತ್ಯವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಮಕರ ರಾಶಿಯಲ್ಲಿ ಜನಿಸಿದಂಥವರಿಗೆ ಈ ಒಂದು ವಾರಫಲದಲ್ಲಿ ನಾವು ನೋಡೋದಾದರೆ 17ರಿಂದ 23ನೇ ತಾರೀಕು ವಾರಫಲ. ಈ ವಾರಫಲದಲ್ಲಿ ನಾವು ನೋಡೋದಾದರೆ ಜೀವನದಲ್ಲಿ ಮಹತ್ತರವಾಗಿರೋ ಬದಲಾವಣೆ ನಡೆದೇ ಇದ್ರೂ ಒಂದು ಸಣ್ಣ ಡಿಸಿಷನ್ನು ನಮ್ಮ ಇಡೀ ಜೀವನವನ್ನೇ ಬದಲಾವಣೆ ಮಾಡ್ಬೋದು. ಒಂದು ಸಣ್ಣ ಅವಕಾಶ ಅಲ್ವಾ? ಈಗ ನೋಡಿ, ಗ್ರಹಗಳು ನಮ್ಮ ಮೇಲೆ ಪರಿಣಾಮನೇ ಬೀರಲ್ಲ, ಜ್ಯೋತಿಷ ಸುಳ್ಳು ಅನ್ನೋರು ತುಂಬ ಜನ ಇರ್ತಾರೆ. ನವಗ್ರಹಗಳು ಬೇಡ, ಸೂರ್ಯನ ಗ್ರಹದ ಬಗ್ಗೆ ರಿಸರ್ಚ್ ಮಾಡಿ. ಸೂರ್ಯಗ್ರಹ ಬೆಳಕು ನಮ್ಮ ಎಮೋಷನ್ ಮೇಲೆ ಪರಿಣಾಮ ಬೀಳುತ್ತೆ. ಬೆಳಕಿಂದ ಏನೆಲ್ಲ ಬದಲಾವಣೆ ಆಗ್ತದೆ. ಸೂರ್ಯನಿಲ್ಲದೆ ಭೂಮಿನೇ ಇಲ್ಲ ಅಲ್ವಾ? ಸಕಲ ಜೀವಗಳಿಗೂ ಅದು ಬಹಳ ಶಕ್ತಿ ಕೊಡುವಂಥದ್ದು ಸೂರ್ಯನ ಈ ಒಂದು ಎನರ್ಜಿ. ಇದು ಒಂದು ಗ್ರಹ, ಇದೆಲ್ಲೋ ದೂರದಲ್ಲಿದೆ, ನಮ್ಮ ಮೇಲೆ ಪರಿಣಾಮ ಬೀರುತ್ತೆ ಅಂದರೆ 100% ಪರಿಣಾಮ ಆಗುತ್ತೆ. ಹಾಗೇನೆ ನಮಗೆ ಕಾಣದೇ ಇರುವಂತಹ ಒಂದು ರೀತಿಯಲ್ಲಿ ಬೇರೆ ಗ್ರಹಗಳು ನಮ್ಮ ಮೇಲೆ ಪರಿಣಾಮ ಬೀರ್ತಾ ಇದೆ. ಇವಾಗೆಲ್ಲ ಜೀನ್ಸ್ ಮೇಲೆ ಆಗ್ತಿರುವಂತಹ ರಿಸರ್ಚ್ಗಳನ್ನ ನೋಡಿ ನೀವು ಆಶ್ಚರ್ಯ ಪಡ್ತೀರ. ಸೊ ಈಗ ನಾವು ಮಕರ ರಾಶಿಯವರಿಗೆ ನಾನು ಯಾವಾಗಲೂ ಹೇಳೋದು, ಪ್ರಾಪರ್ಟಿ ಖರೀದಿ ಮಾಡುವ ಯೋಗ ಬಹಳ ಚೆನ್ನಾಗಿದೆ, ಲಾಭದಾಯಕವಾಗಿದೆ. ಪ್ರಾಪರ್ಟಿ ನೀವು ಮಾರ್ತಿದ್ದೀರಾ ಅಂದ್ಕೊಳ್ಳಿ, ಬಹಳ ಲಾಭ ಪಡಿತೀರ. ಅದು ಎನಿ ಕೈಂಡ್ ಆಫ್ ಪ್ರಾಪರ್ಟಿ, ತೋಟ ಆಗಿರ್ಬೋದು, ಮನೆ ಆಗಿರ್ಬೋದು, ಏನು ಮಾರಾಟಕ್ಕೆ ಇಟ್ಟಿದ್ರೆ ಭಾಳ ಬೇಗ ಸೇಲ್ ಆಗುತ್ತೆ. ಒಂದು ವೇಳೆ ಮಾರಾಟ ಆಗಿಲ್ಲ ಅಂದ್ಕೊಳ್ಳಿ, ನಮ್ಮಲ್ಲಿ ನಾನು ಬಹಳ ಚಿಕ್ಕ ವಯಸ್ಸಿದ್ದಾಗ ನಮ್ಮ ಅಜ್ಜ ಒಂದು ತಂತ್ರ ಮಾಡಿಕೊಡೋರು, ಒಂದು ನಿಂಬೆಹಣ್ಣಿಗೆ ಕೆಲವು ಮಂತ್ರಗಳನ್ನ ಬರೆದು ಅದು ಆ ಭೂಮಿಗೆ ಜಾಗದಲ್ಲಿ ಇಡೋದು ಅಥವಾ ಉಣೋದು, ಇಮಿಡಿಯೇಟ್ ಸೇಲ್ ಆಗ್ತಾಯಿತ್ತು. ಕೆಲವು ಕಾರಣಗಳಿಂದ ಪ್ರಾಪರ್ಟಿ ಸೇಲ್ ಆಗ್ತಿರಲ್ಲ. ಇದು ಭಾಳ ಸಿಂಪಲ್ ಕ್ರಮ, ಭಾಳ ಆಶ್ಚರ್ಯ ಆಗ್ತಿತ್ತು ನನಗೆ. ಸೊ ಆ ರೀತಿಯ ಕ್ರಮಗಳೆಲ್ಲ ನೀವು ಮಾಡಿಸ್ಬೋದು. ನೀವು ಭೈರವಿ ಆಸ್ಟ್ರೋದಲ್ಲಿ ಬುಕ್ ಮಾಡ್ಬೋದು. ಮದುವೆ ಕೂಡ ಭಾಳ ಸಿಂಪಲ್, ಎಕ್ಕದ ಗಿಡ ಕಟ್ಟೋ ಒಂದು ಶಾಸ್ತ್ರ ಇದೆ, ಅದರಲ್ಲಿ ಎಷ್ಟೋ ಜನಕ್ಕೆ ಮದುವೆ ಆಗಿದೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳೋಕೆ ಬರಲ್ಲ, ತುಂಬ ಸೈಂಟಿಫಿಕ್ ಆಗಿ ನಮ್ಗೆ ಹೇಳೋಕೆ ಆಗಲ್ಲ. ಬಟ್ ನಮ್ಮ ಹಿರಿಯರು ಸಾವಿರಾರು ವರ್ಷದಿಂದ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ, ಇದೆಲ್ಲ ಆಗುತ್ತೆ ಅಂತ ಹೇಳಿದ್ದಾರೆ. ಈಗ ನಿಮ್ಮ ಆಯುರ್ವೇದಕ್ಕೂ ಇದೇ ಥರ ಪ್ರಾಬ್ಲಮ್ಸ್ ಇದೆ, ಕ್ವಶನ್ಸ್ ಇದೆ. ಸೊ ಇದು ಪ್ರಾಪರ್ಟಿ ರಿಲೇಟೆಡ್ ಅವಕಾಶಗಳಿದೆ. ವಿವಾಹಕ್ಕೆ ಅಂತ ಒಳ್ಳೆಯ ಸಮಯ ಅಲ್ಲ. ವೈವಾಹಿಕ ಜೀವನದಲ್ಲಿ ಖಂಡಿತ ಕಿರಿಕಿರಿಗಳು, ಮೆಂಟಲ್ ಡಿಸ್ಟರ್ಬೆನ್ಸ್ಗಳು ಇದ್ದೇ ಇರುತ್ತೆ. ಆಮೇಲೆ ಮದುವೆ ಫಿಕ್ಸ್ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ, ಒಳ್ಳೆಯ ಸಂಬಂಧ ಬರುತ್ತೆ. ಏಕೆ ಸಪ್ತಮದಲ್ಲಿ ಗುರುಗ್ರಹ, ವಿವಾಹ ಕೊಡಲೇಬೇಕು, ಈ ಸಾಧ್ಯತೆಗಳಿದೆ. ಆಮೇಲೆ ಮೂರನೇ ಮನೆಯಲ್ಲಿ ಶನಿಗ್ರಹ ಇರೋದು ಅಷ್ಟು ಒಳ್ಳೆಯದೇನಲ್ಲ, ಅನವಶ್ಯಕ ಸಂಚಾರಗಳು ಮಾಡಬೇಕಾಗತ್ತೆ. ಶನಿಗ್ರಹ ಬಂದು ಕಷ್ಟಕ್ಕೆ ಕಾರಕನಾಗಿರೋದ್ರಿಂದ ಮತ್ತು ಇಲ್ಲಿ ನಾವು ಆ ಕಾರಕತ್ವದಿಂದ ನಮಗೆ ಸಮಸ್ಯೆಗಳು ಬರುತ್ತೆ. ಅಂದರೆ ನೀವೊಂದು ಬಿಸ್ನೆಸ್ ಮಾಡ್ತಿದ್ರೆ ನಿಮ್ಮ ಎಂಪ್ಲಾಯೀಸ್ ನಿಮ್ಮನ್ನು ಬಿಟ್ಟು ಹೋಗ್ಬೋದು, ಅವರಿಂದ ನಿಮಗೆ ತೊಂದರೆಗಳು ಬರ್ಬೋದು, ಅಥವಾ ನಿಮಗೆ ಸ್ಕೇಲಪ್ ಮಾಡೋಕ್ಕೆ ನಿಮಗೆ ಟೆನ್ಷನ್ಗಳಾಗ್ಬೋದು, ಪ್ರಾಬ್ಲಮ್ಗಳಾಗ್ಬೋದು. ಎಲ್ಲ ಸಾಧ್ಯತೆಗಳು ಈ ಒಂದು ಮಕರ ರಾಶಿಯಾಗಿದೆ. ಎರಡನೇ ಮನೆಯಲ್ಲಿ ರಾಹು ಇರೋದ್ರಿಂದ ಖಂಡಿತವಾಗ್ಲೂ ಸಹ ಮೆಂಟಲಿ ಡಿಸ್ಟರ್ಬೆನ್ಸ್ ಆಗುವಂಥ ಸಾಧ್ಯತೆಗಳು ಬಹಳ ಹೆಚ್ಚು ಅಂತ ಹೇಳ್ಬೋದು. ನಮಸ್ಕಾರ. ಹಾಗೆ ಈ ರಾಶಿ ಫಲಗಳನ್ನು ನೋಡಿದಾಗ ಏನಾಗುತ್ತೆ ಅಂತ ಕೇವಲ ಇಂಡಿಕೇಶನ್ಸ್ ಮಾತ್ರ ನಾವು ನೋಡ್ತಾ ಇರ್ತೀವಿ. ಬಟ್ ಅಕ್ಯುರೇಟಾಗಿ ಈಗ ಮದುವೆ ಯಾವಾಗ ಅಂತ ಕೇಳಿರ್ತೀರ, ಮದುವೆ ಇಂಡಿಕೇಶನ್ ಕಾಣ್ತಾ ಇರುತ್ತೆ ರಾಶಿಯಲ್ಲಿ. ಬಟ್ ಇಂಡಿವಿಜುವಲ್ horoscope ನ ನೋಡಬೇಕು. ಇಂಡಿವಿಜುವಲ್ horoscope ನ ನೋಡಬೇಕಾದ್ರೆ ನಿಮ್ಮ ಬರ್ತ್ ಟೈಮ್ ಅದೇನಾ ಅಲ್ವಾ ಅಂತ ಫಸ್ಟು ಕನ್ಫರ್ಮ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಚೇಂಜ್ ಆದರೆ ಲಗ್ನ ಚೇಂಜ್ ಆಗುತ್ತೆ, ನಾವು ಹೇಳಿದ್ದು ಸುಳ್ಳಾಗ್ಬಿಡುತ್ತೆ. ಒಂದು ಲಗ್ನ ಸರಿ ಮಾಡಬೇಕು. ಸರಿಯಾಗಿರೋ ಜ್ಯೋತಿಷಿ ಲಗ್ನವನ್ನು ಸರಿ ಮಾಡ್ತಾನೆ. ಲಗ್ನವನ್ನು ಸರಿ ಮಾಡಬೇಕು ಅಂದರೆ ನಿಮ್ಮ ಜೀವನದಲ್ಲಿ ನಡೆದಿರೋ ಬೇರೆ ಘಟನೆಗಳನ್ನ ಮ್ಯಾಚ್ ಮಾಡಬೇಕು. ಎರಡನೇದು ಬಂದು ಡಿವಿಷನಲ್ ಚಾರ್ಟ್ಸ್ನ ಯೂಸ್ ಮಾಡ್ತಾನೆ. ಈಗ ಮದುವೆಗೆ ಮುಖ್ಯವಾಗಿ ನವಾಂಶವನ್ನು ನೋಡಬೇಕು, ಅದನ್ನು ಕೂಡ ಗಮನಿಸಬೇಕಾಗುತ್ತೆ. ಮೂರನೇದಾಗಿ ನಾವೇನು ಮಾಡ್ತೀವಿ, ಹಸ್ತರೇಖೆಗಳನ್ನು ಕೂಡ ನಾವು ಗಮನಿಸ್ತೀವಿ. ಆಮೇಲೆ ಪ್ರಶ್ನೆಶಾಸ್ತ್ರ ನೋಡ್ತೀವಿ, ನಾಡಿ ಜ್ಯೋತಿಷವನ್ನು ಅಪ್ಲೈ ಮಾಡ್ತೀವಿ. ಎಲ್ಲ ಕಡೆಯಿಂದ ಯಾವ ಒಂದು ವಿಷಯಕ್ಕೆ ಅದು ಇಂಡಿಕೇಟ್ ಮಾಡುತ್ತೋ ಅವಾಗ ಅಕ್ಯುರೇಟಾಗಿ ಆ ಟೈಮ್ ಪೀರಿಯಡಲ್ಲಿ ಅದಾಗತ್ತೆ ಅಂತ ಹೇಳ್ಬೋದು. ಸುಮ್ಮನೆ ರಾಶಿನ ಹೇಳಬಾರ್ದು. ಸೊ ಹೀಗಿದ್ದಾಗ ಆ ರೀತಿ ನಿಮ್ಮ ಜಾತಕನ ವಿಶ್ಲೇಷಣೆ ಮಾಡಬೇಕು ಅಂದರೆ ನೀವು ಭೈರವಿ ಆಸ್ಟ್ರೋಗೆ ಸಂಪರ್ಕ ಮಾಡಿ. ಇಲ್ಲಿ ನಾವು ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಿ ಸೈಂಟಿಫಿಕ್ ಆಗಿ ನಿಮಗೆ ನಾವು ಗೈಡೆನ್ಸ್ನ ಮಾಡ್ತೀವಿ. ಬಟ್ ಇಲ್ಲಿ ನಿಮಗೆ ಮ್ಯಾಜಿಕಲ್ ರೆಮಿಡೀಸ್ ಯಾವುದೂ ಇರಲ್ಲ. ಇಲ್ಲಿ ಭಾಳ ಸಿಂಪಲ್ ಆಗಿರುವಂಥ ರೆಮಿಡಿ, ಶ್ರದ್ಧೆ ಇಟ್ಟು ಮಾಡೋವ್ರಿಗೆ ಮಾತ್ರ ನಾವು ರೆಮಿಡೀಸ್ನ ಕೊಡ್ತೀವಿ. ನಮಸ್ಕಾರ.